ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ನವೆಂಬರ್ 4, 2025ರಂದು ಮೈಸೂರಿನ ಯುವರಾಜ ಕಾಲೇಜಿನ ಅಮೃತ ಮಹೋತ್ಸವ ಸಭಾಂಗಣದಲ್ಲಿ KARNATAKA ಸರ್ಕಾರದ ಆಯುಷ್ ಇಲಾಖೆ ಮತ್ತು ಸರ್ಕಾರಿ ಆಯುರ್ವೇದ ಸಂಶೋಧನಾ ಕೇಂದ್ರ mysuru ಇವರ ಸಹಯೋಗದೊಂದಿಗೆ mysuru ವಿಶ್ವವಿದ್ಯಾಲಯ ಯುವರಾಜ ಕಾಲೇಜಿನ ಆಹಾರ ವಿಜ್ಞಾನ ಮತ್ತು ಪೌಷ್ಟಿಕತೆ ವಿಭಾಗದ ವತಿಯಿಂದ 10ನೇ ರಾಷ್ಟ್ರೀಯ ಆಯುರ್ವೇದ ದಿನಾಚರಣೆ ಅಂಗವಾಗಿ ಆಹಾರ ವೇದ ರಾಷ್ಟ್ರೀಯ ವಿಚಾರ ಸಂಕಿರಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದಲ್ಲಿ mysuru ವಿಶ್ವವಿದ್ಯಾನಿಲಯದ ಕುಲಸಚಿವರಾದ ಶ್ರೀಮತಿ MK Savita, CFTRIನ ನಿವೃತ್ತ ನಿರ್ದೇಶಕರಾದ ಡಾಕ್ಟರ್ ವಿ ಪ್ರಕಾಶ್, ಯುವರಾಜ ಕಾಲೇಜಿನ ಪ್ರಾಂಶುಪಾಲರಾದ professor Mahadeva Murthy, Hamshi Prasanna Kumar, doctor Nagaraju, doctor Lakshminarayan Shenoy, doctor Anthony Paulraj ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ನಮಗೆ ಒಂದ್ ಹಂತದಲ್ಲಿ ಈಗ ನಿಮಗೆ ಈಗ ಆಲ್ರೆಡಿ ಸ್ಟೂಡೆಂಟ್ಸ್ ನಿಮಗೆ ಪ್ರೋಟೀನ್ಸ್ ಬೇಕಂತಂದ್ರೆ ಏನ್ ತಿನ್ಬೇಕು ಅದೆಲ್ಲ ಅಷ್ಟು ಅರಿವಿಲ್ಲದೆ ಇರ್ಬೋದು. ಆದ್ರೆ ಅದನ್ನ ಇಂಥ ವಿಚಾರ ಸಂಕಿರಣಗಳಲ್ಲಿ ನಿಮ್ಗೆ ಸಾಕಷ್ಟು ವಿಷಯವನ್ನ ತಿಳಿಸ್ತಾರೆ ಅಲ್ಲಿ, ಅಥವಾ ಪೇಪರ್ಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಇವತ್ತು ಇಂಥ ಬಗ್ಗೆ ಅವೇರ್ನೆಸ್ ತುಂಬಾ ಇದೆ. ಆಹಾರ ಪದ್ಧತಿ ಹೇಗಿರ್ಬೇಕು, ಕ್ರಮ ಹೇಗಿರ್ಬೇಕು ಅನ್ನೋದು ತುಂಬಾ ಇದೆ. ನೀವು ಅಂಥದನ್ನ ನೋಡಿ ಆದ್ರೂ ಕಲ್ತ್ಕೊಂಡು ಯಾವುದಕ್ಕಾಗಿ ಅಲ್ಲ, ಇವತ್ತು ಹೇಳಿ ಚಪ್ಪಾಳೆ ಹೊಡೆದ್ರೇನೆ ಒಂದು ಆರೋಗ್ಯ. ಇವತ್ತು ಸುಮ್ಮನೆ ನಾವು ಬೆನ್ನನ್ನ ಸೊಡಲ ಮಾಡ್ಕೊಂಡು ಸೊಡ್ಸ್ಕೊಂಡು ಕೂತ್ಕೊಳ್ಳೋದ್ಕಿಂತ ಒಂದು ಸ್ಟ್ರೇಟ್ ಆಗಿ ಕೂತ್ಕೊಂಡ್ರೇನೆ ಒಂದು ಆರೋಗ್ಯ ಇವತ್ತು. ಅಷ್ಟು ಮಟ್ಟಿಗೆ ನಮ್ಮ ಕೈಯಲ್ಲೇ ಆರೋಗ್ಯ ಇದೆ. ಎಲ್ಲದಕ್ಕಿಂತ ನಾವು ಏನನ್ನ ಸೇವಿಸ್ತೀವಿ, ನಮ್ಮ ಉದರವನ್ನ ಮಲಗುವವರೆಗೆ ನಾನು ಎಷ್ಟು ಶುದ್ಧಿಯಾಗಿ ಕ್ರಮವಾಗಿ ಇಟ್ಕೊಳ್ತೀನೋ ಅದ್ರ ಮೇಲೆ ನಿಮ್ಮ ಆಕ್ಟಿವಿಟಿ, ದೈನಂದಿನ ಡೈಲಿ ರುಟೀನ್ ಆಕ್ಟಿವಿಟೀಸ್ ಏನಿರುತ್ತೆ ಅದು ಖಂಡಿತ ಡಿಪೆಂಡ್ ಆಗಿರುತ್ತೆ. ಸುಮ್ಮನೆ ಬೆಳಗ್ಗೆಯಿಂದ ತಿಂಡಿ ತಿಂದೆ, ಮಧ್ಯಾಹ್ನ ಏನೋ ಹೋಗೋದು ಜಂಕ್ ತಿಂದ್ಬಿಟ್ಟು ಪುನಃ ಸಂಜೆ ತನಕ ಸರಿಯಾಗಿ ನೀರು ಕುಡಿದೆ, ಸರಿಯಾಗಿ ಒಂದು ಬ್ರೀತ್ ಮಾಡಿದೆ, ನೀವು ಹೋಗ್ಬಿಟ್ಟು ಮತ್ತೆ ಗಬ ಗಬ ಮನೇಲಿ ಏನೋ ತಿಂದ್ಬಿಟ್ಟು ಮಲಗ್ಬಿಟ್ರೆ ಓದಕ್ಕೂ ಮೂಡ್ ಬರಲ್ಲ, ಅಥವಾ ಮೂಡ್ ಸ್ವಿಂಗ್ ಆಗತ್ತೆ, ಅಥವಾ ಬೆಳಗ್ಗೆ ಎದ್ದ ತಕ್ಷಣ ನಿಮ್ಗೆ ಮೋಷನ್ ಕ್ಲಿಯರ್ ಆಗಲ್ಲ. ಅಲ್ಲಿಂದ ನಿಮ್ಗೆ ಒಂಥರ ಮೆಂಟಲಿ ಸಿಕ್ ಆಗ್ತಾ ಹೋಗ್ತೀರಾ, ಕಾನ್ಸಂಟ್ರೇಷನ್ ಬರೋದಿಲ್ಲ. ಸೊ ನಿಮ್ ಫುಡ್ ಹ್ಯಾಬಿಟ್ಸ್ ನ ಇವಾಗಿಂದಲೇ ನೀವು ರೂಢಿಸ್ಕೋಬೇಕು ಒಳ್ಳೇದಾಗಿ. ಬೆಳಗ್ಗೆ ಎದ್ದಾಗ ಬರೀ ಒಂದು ಲೋಟ ಬಿಸಿನೀರು ಕುಡಿದ್ರೂ ಸಹ ನಿಮಗೆ ಉತ್ತಮ ಆರೋಗ್ಯ. ಒಂದು ಲೋಟ ಬಿಸಿನೀರು, ನೀವು ಎದ್ದು ಹೋಗಿ ಎಲ್ಲಿಗೆ ಮನೆ ಹತ್ರ ಸ್ಟವ್ ಇರುತ್ತೋ, ಒಂದು ಲೋಟ ಬಿಸಿನೀರು.
ಅಂತಾನೆ ಅನ್ಕೋಬಹುದು ನಾವು. ಇದರಲ್ಲಿ ನಾವು ನಮ್ಮ ಲೈಫ್ ಸ್ಟೈಲ್ಗೆ ಅರ್ಥ ಮಾಡಿಕೊಂಡು, ಆಸ್ you madam ಹೇಳಿದಾಗೆ, ಬೆಳಿಗ್ಗೆ ಮಿನಿಸ್ಟರ್ ಮೇಡಮ್ ಹೇಳಿದಾಗೆ, ನಾವೇನು ತಿಂತಾ ಇದೀವಿ ಅನ್ನೋದೇ ನಮಗೆ ಗೊತ್ತಿಲ್ಲ, ಏನು ಕುಡಿತಾ ಇದೀವಿ ಅನ್ನೋದೇ ಗೊತ್ತಿಲ್ಲ, ಅದಕ್ಕೆ ಎಷ್ಟು ಜೆನ್ಯೂನ್, ಅದ್ರಲ್ಲಿ ಏನೇನು ಕಂಟೆಂಟ್ಸ್ ಇರುತ್ತೆ ಗೊತ್ತಿಲ್ಲ. For example, research based on research, Indian consumers, as I said, they are grumblers and sufferers because they are getting the duplicate, triplicate contents.
Doctor V Prakash ಅವರು ಮಹೋನ್ನತ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ಕೇಂದ್ರ ಸರ್ಕಾರ ಪದ್ಮಶ್ರೀ ಅವಾರ್ಡನ್ನು ಕೂಡ ಕೊಟ್ಟಿದೆ. ಇಂಥ ಒಂದು ದೊಡ್ಡ ವಿಜ್ಞಾನಿಯನ್ನ, ಆಹಾರ ವಿಜ್ಞಾನಿಯನ್ನ ಇವತ್ತು ಕರೆಸಿ ಈ ಭಾಗದ ಮಕ್ಕಳಿಗೆ ಒಂದು ಆಹಾರ ಹೇಗಿರಬೇಕು ಅನ್ನೋದನ್ನ ತಿಳಿಸ್ಕೊಡ್ತಾ ಇರ್ತಕ್ಕಂಥದ್ದು ತುಂಬಾ ಒಳ್ಳೆಯ ಕೆಲಸ. ಈ ಶೆಣೈಯವರು ಮತ್ತು ಅವ್ರು ಹೇಗೆ ಅಂತ ಹೇಳಿದ್ರೆ ಒಂಥರ ಪಾದರಸದ ರೀತಿಯಲ್ಲಿ ಎಲ್ಲ ರೀತಿಯಲ್ಲಿ. ಲಾಸ್ಟ್ ಟೈಮ್ ದೇಶಮುಖಿ ಅವ್ರನ್ನ ಕರೆಸಿದ್ರು, ಕ್ಯಾನ್ಸರ್ ಬಗ್ಗೆ ಒಂದು ಕಾರ್ಯಕ್ರಮವನ್ನು ಏರ್ಪಾಟು ಮಾಡಿದ್ರು. ಇಲ್ಲಿ ಇವತ್ತು ಆಹಾರದ ಬಗ್ಗೆ ಒಂದು ಕಾರ್ಯಕ್ರಮವನ್ನು ಏರ್ಪಾಟು ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ನನ್ನ ಪ್ರಕಾರ ಫುಡ್ ಅಂಡ್ ನ್ಯೂಟ್ರಿಷನ್ ಡಿಪಾರ್ಟ್ಮೆಂಟ್ನ ಸ್ಟೂಡೆಂಟ್ಸಿಗೆ ಇದಕ್ಕಿಂತ ಒಂದು ಮುಖ್ಯವಾದ ದಿನ ಮತ್ತೊಂದು ಬರಲ್ಲ ಅಂತೇಳಿ ಹೇಳಲಿಕ್ಕೆ ಬಯಸ್ತೇನೆ.
ಈ ನನ್ನ ನಮಸ್ಕಾರಗಳನ್ನು ಹೇಳ್ತಾ, ಈ ರಾಷ್ಟ್ರೀಯ ಆಯುರ್ವೇದ ದಿನಾಚರಣೆ 10ನೇದು ಅಂದರೆ ಆಯುರ್ವೇದ ಹುಟ್ಟಿ 10 ವರ್ಷ ಅಂತಲ್ಲ, ಇದು 10ನೇ ಸತಿ ಆ ದಿನಾಚರಣೆ ಮಾಡ್ತಾ ಇದ್ದೀವಿ. ಆಯುರ್ವೇದ 5000 ವರ್ಷದ ಹಿಂದೆ ಇದೆ. ಅದನ್ನು ಸೆಲೆಬ್ರೇಟ್ ಮಾಡೋಕ್ಕೆ 10 ವರ್ಷದಿಂದ ಇದೊಂದು ಗೌರ್ಮೆಂಟ್ ಡಿಸಿಷನ್ ತಗೊಂಡ್ರು. ಆದ್ದರಿಂದ ಇದು 10ನೇ ಸತಿ 5000 ವರ್ಷ ಅಂತ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಅಂದರೆ 5010 ವರ್ಷ ಆಗಿದೆ ಇವತ್ತು. ಅದು ಬಹಳ ಮುಖ್ಯವಾದದ್ದು. ಇಲ್ಲದಿದ್ರೆ ಏನೋ 10 ವರ್ಷದಿಂದ ಹುಟ್ಟಿದೆ ಅನ್ನೋ ಅಂತ ಕೆಲವರು ತಿಳ್ಕೋಬೋದು. That is not the point. But I am very glad that ಈ 10ನೇ ಆಯುರ್ವೇದ ದಿನಾಚರಣೆ ಮಾಡಿದಿರಲ್ಲ, ನ್ಯಾಷನಲ್ ಆಯುರ್ವೇದ ಡೇ ಅಂತ, ಇದಕ್ಕೆ ಎಲ್ಲರನ್ನೂ ಕರೆದು ಅವರ ವಿಷಯಗಳನ್ನು ತಿಳ್ಕೊಂಡು, ಅವರು ಹೇಳಿದ್ದನ್ನು ಕೇಳಿಕೊಂಡು ಮುಂದೆ ನಾವು ಹೇಗೆ ಈ ನಮ್ಮ ಜೀವನವನ್ನು ಸಾಧಿಸಬೇಕು ಅನ್ನೋದು ಬಹಳ ಮುಖ್ಯವಾದ ವಿಷಯ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.